Hi all, good morning to all. ಇವತ್ತು ಬುಧವಾರ. ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಬೆಳಗ್ಗೆನೇ ಬೇಗ ಎದ್ದೇಳೋ ಅಭ್ಯಾಸ ಇದೆ. ನಾನು ಐದುವರೆಗೆ ಎದ್ಬಿಟ್ಟು ಹೊರಗಿಂದೆಲ್ಲ ಕಸ ಗುಡಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬ್ರಷ್ ಮಾಡಿಕೊಂಡು ಬಂದ ತಕ್ಷಣವೇ ನಾನು ಒಂದು ಲೋಟ ನೀರು ಕುಡಿಯೋದ್ರಿಂದ ನನ್ನ ಡೇನ ಶುರು ಮಾಡ್ತೀನಿ ಅಂತ ಹೇಳ್ಬೋದು. ನೀವು ಕೂಡ ಅದೇ ಅಭ್ಯಾಸ ಇಟ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ನಾವು ಬೆಳಗ್ಗೆ ಬ್ರಷ್ ಮಾಡಿದ ತಕ್ಷಣವೇ ಫಸ್ಟಿಗೆ ಟೀ ಕಾಫಿ ಏನು ಕುಡಿದಿರಾ ಒಂದು ಗ್ಲಾಸ್ ನೀರು ಕುಡಿಯೋದ್ರಿಂದ ರಾತ್ರಿ ಊಟ ಮಾಡಿದವರು ಬೆಳಗ್ಗಿನವರೆಗೂ ನಾವೇನು ತಿಂದಿರಲ್ವಲ್ಲ, ಹಂಗಾಗಿ ತುಂಬ ಹೊತ್ತು ಹೊಟ್ಟೆ ಖಾಲಿ ಇರುತ್ತೆ. ಹಂಗಾಗಿ ನೀರು ಕುಡಿಯೋದ್ರಿಂದ ನಮ್ಮ ಡೈಜೆಷನ್ ಪವರ್ ಕೂಡ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಬ್ರಷ್ ಮಾಡಿ ನೀರು ಕುಡಿದ ತಕ್ಷಣ ಫಸ್ಟು ರಾತ್ರಿ ತೊಳೆದಿಟ್ಕೊಂಡಿರೋ ಸಾಮಾನೆಲ್ಲ ಫಸ್ಟು ಎಲ್ಲದನ್ನೂ ಟ್ರಾಲಿ ಒಳಗಡೆ ಸೆಟ್ ಮಾಡ್ಕೊಂಡ್ಬಿಡ್ತೀನಿ. ನೀರೆಲ್ಲ ಸೋರ್ಕೊಂಡಿರುತ್ತಲ್ಲ, ಹಂಗಾಗಿ ರಾತ್ರಿನೇ ನಾನು ಯಾವುದನ್ನು ಸೆಟ್ ಮಾಡೋಕ್ಕೆ ಹೋಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಮಾಡೋ ಕೆಲಸನೇ ಅದು ಅಂತಲೇ ಹೇಳ್ಬೋದು. ಮತ್ತು ನಾವು ನೈಟ್ ಟೈಮೇ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ತೊಳ್ಕೊಂಡು ಮಲಗೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಮುಂದಿನ ಕೆಲಸ ಮಾಡೋಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಪಾತ್ರೆ ಹಾಗೆ ಬಿಟ್ಟು ಕಿಚನ್ ಗ್ಯಾಸ್ ಒರೆಸ್ತೀರಾ ಎಲ್ಲ ಹಾಗೆ ಮಲ್ಕೊಂಡಿದ್ರೆ ಬೆಳಗ್ಗೆ ಅದು ನೋಡಿದ ತಕ್ಷಣವೇ ನಮಗೆ ಒಂಥರ ಡಿಸಪಾಯಿಂಟ್ ಥರ ಆಗೋಗ್ಬಿಡುತ್ತೆ. ಅದೇ ಕ್ಲೀನ್ ಇತ್ತು ಅಂದರೆ ನಮ್ಮ ಎಲ್ಲ ಕೆಲಸ ಕೂಡ ಈಸಿಯಾಗಿ ಆಗೋಗುತ್ತೆ. ಮತ್ತು ನಾನು ನೋಡಿಲ್ಲಿ ನೆಕ್ಸ್ಟು ಹಾಲನ್ನು ತೆಗೆದುಬಿಟ್ಟು ನಾನು ಕೆನೆ ತೆಗ್ದಿರಲ್ಲ, ರಾತ್ರಿ ಬೆಳಗ್ಗೆ ತೆಗೆಯೋಣ ಅಂತ ಹಾಗೆ ಬಿಟ್ಟಿರ್ತೀನಿ. ಎಷ್ಟು ದಪ್ಪ ಕಟ್ಟಿದೆ ಅಂತ ನೋಡಿಲ್ಲಿ. ಇದನ್ನು ನಾನು ಒಂದು ಸಪ್ರೇಟಾಗಿ ಕೆನೆನ ಒಂದು ಪಾತ್ರೆಗೆ ತಗೊಂಡು ಇಟ್ಕೊಂಡ್ಬಿಟ್ಟಿರ್ತೀವಿ. ಈ ಈ ಪಾತ್ರೆ ಫುಲ್ ಆದ ತಕ್ಷಣವೇ ಮಜ್ಜಿಗೆ ಮಾಡೋದು, ಬೆಣ್ಣೆ ಮಾಡೋದು ಮಾಡ್ಕೊತೀವಿ. ಅದು ನಾನು ಹಿಂದಿನ ವೀಡಿಯೋದಲ್ಲಿ ನಾನು ಬೆಣ್ಣೆ ಮಾಡೋ ವೀಡಿಯೋನ ಕ್ಲಿಪ್ಪಿಂಗ್ನ ನಾನು ಹಾಕಿದ್ದೀನಿ, ನೋಡಿ ಬೇಕಂದರೆ ಇಂಟ್ರೆಸ್ಟ್ ಇರೋರು. ಫಸ್ಟಿಗೆ ಕೆನೆ ಎಲ್ಲ ತೆಗೆದು ನಾನು ಹಾಲು ಕಾಯೋಕ್ಕೆ ಇಟ್ಟಿರ್ತೀನಿ. ನಾವು ಮೊದಲಿಂದನೂ ಅಷ್ಟೇ ಹೊರಗಡೆಯಿಂದ ಬೆಣ್ಣೆ ತುಪ್ಪ ಯಾವತ್ತೂ ತಂದ್ಕೊಂಡಿಲ್ಲ, ಮನೇಲೇ ಮಾಡ್ಕೊಳ್ತೀವಿ. ಅದೇ ಎರಡೂವರೆ ಲೀಟರ್ ಹಾಲು ತೊಗೊಳ್ತೀವಿ ಅಂತ ಹೇಳಿದ್ವಲ್ಲ, ಆ ಹಾಲಿಂದನೇ ನಮಗೆ ಸಿಕ್ಕಾಪಟ್ಟೆ ಕೆನೆ ಸ್ಟಾಕ್ ಆಗುತ್ತೆ. ಹಂಗಾಗಿ ಅದ್ರ ಮನೆಯಲ್ಲೇ ಬೆಣ್ಣೆ ಮಾಡ್ಕೊತೀವಿ. ಫಸ್ಟಿಗೆ ನಾನಿಲ್ಲಿ ಹಾಲು ಕಾಯಕ್ಕೆ ಇಡ್ತಾ ಇದ್ದೀನಿ. ಈ ಹಾಲು ಕಾಯೋಷ್ಟರಲ್ಲಿ ನಾನು ಮೆಂತ್ಯ ಚಪಾತಿ ಮತ್ತು ಹೆಸರುಕಾಳು ಪಲ್ಯ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನು ಫಸ್ಟಿಗೆ ಬಿಡಿಸ್ಕೊಂಡು ಚೆನ್ನಾಗಿ ತೊಳ್ಕೊಂಬಿಟ್ಟು ಈ ಥರ ಸ್ವಲ್ಪ ನೀರಲ್ಲಿ ಬಾಡಿಸ್ಕೋಬೇಕು. ಇದನ್ನು ಚಪಾತಿ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಚಪಾತಿ ಲಟ್ಟಿಸುವಾಗ ಅಡ್ಡ ಅಡ್ಡ ಸೊಪ್ಪೇನೂ ಸಿಗಲ್ಲ, ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಫಸ್ಟಿಗೆ ಚಪಾತಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಈ ಬೇಯಿಸಿಟ್ಕೊಂಡಿರೋ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೊಂಡು ಒಂದು ಹತ್ತು ನಿಮಿಷ ನಾವು ಎತ್ತಿಟ್ಕೊಂಡ್ರೆ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ಲಟ್ಟಿಸ್ಬೇಕಂದ್ರೆ ನೀರು ಹಾಕ್ಕೊಂಡು ಸಾಫ್ಟಾಗಿ ಕಲಿಸ್ಕೊಂಡು ಎತ್ತಿಟ್ಕೋಬೇಕು ಹತ್ತು ನಿಮಿಷ. ನೀವು ಇದಕ್ಕೆ ಸ್ವಲ್ಪ ಕಲಿಸುವಾಗ ಎಣ್ಣೆನಾದರೂ ಹಾಕ್ಕೋಬೋದು, ತುಂಬ ಸಾಫ್ಟ್ ಬರುತ್ತೆ. ನಾನಿಲ್ಲಿ ಎಣ್ಣೆ ಹಾಕಲಿಲ್ಲ. ಉಪ್ಪು ಮತ್ತು ಮೆಂತ್ಯ ಸೊಪ್ಪನ್ನು ಹಾಕಿ ಹತ್ತು ನಿಮಿಷ ಪಕ್ಕಕ್ಕೆ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟ್ ನಾನಿವಾಗ ಹೆಸ್ರು ಕಾಳನ್ನು ಒಂದು ಹಂಚು ತೊಗೊಂಡು ಕ್ಲೀನ್ ಮಾಡ್ಕೊಂಡಿರೋ ಹೆಸ್ರು ಕಾಳನ್ನು ಒಂದು ಐದು ನಿಮಿಷ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನೋಡಿಕೊಂಡು ಕಲ್ಲು ಏನಾದರೂ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಹಾಕ್ಕೊಳ್ಳಿ ಹೆಸ್ರು ಕಾಳನ್ನ. ಹಾಗೆ ನಾವು ಬಳಸಬಾರ್ದು, ಯಾವತ್ತು ಕಾಳುಗಳನ್ನು ಕ್ಲೀನ್ ಮಾಡಿಕೊಂಡು ಬಳಸ್ಕೋಬೇಕು.
ನಮಗೆ ಪಲ್ಯ ಮಾಡೋದಕ್ಕೆ ಮನೇಲಿ ಏನು ತರಕಾರಿ ಇಲ್ಲ ಅಂತ ಅಂದ್ಕೊಂಡಾಗ ಈ ಹೆಸ್ರು ಕಾಳು ಪಲ್ಯನ ತುಂಬ ಟೇಸ್ಟಿಯಾಗಿ ರೊಟ್ಟಿಗೆ ಆಗಲಿ ಚಪಾತಿಗಾಗಲಿ ಮಾಡ್ಕೋಬೋದು ನಾವು. ಮತ್ತು ಹೀಗೆ ಹುರಿದಿಟ್ಕೊಂಡಿರೋ ಹೆಸ್ರು ಕಾಳನ್ನು ಕುಕ್ಕರ್ಗೆ ಹಾಕಿ ನೀರು ಹಾಕಿ ಒಂದು ನಾಲ್ಕರಿಂದ ಐದು ವಿಷಲ್ ಹಾಕಿಸ್ಕೋಬೇಕು. ಇದು ಕಾಳು ಗಟ್ಟಿ ಗಟ್ಟಿ ಇರುತ್ತಲ್ಲ, ತುಂಬ ಬೇಗನೆ ಬೇಯೋದಿಲ್ಲ, ಹಂಗಾಗಿ ನಾಲ್ಕು ವಿಷಲ್ ಅಂತೂ ಹಾಕ್ಸ್ಕೊಳ್ಳೇಬೇಕು. ಮತ್ತು ಅದು ಬೆಂದಿಲ್ಲ ಅಂದರೆ ತೆಗೆದು ನೋಡಿಬಿಟ್ಟು ಬೇಯದೇ ಇರೋ ಬೇಯದೇ ಇದ್ದರೆ ಮತ್ತೆ ಇನ್ನೊಂದು ಎರಡು ವಿಷಲ್ ಕೂಡ ಹಾಕ್ಸ್ಕೋಬೋದು. ನೀವು ಹೆಸ್ರು ಕಾಳನ್ನು ನೈಟ್ ಕೂಡ ನೆನೆ ನೆನೆ ಹಾಕಿಬಿಟ್ಟು ಬೆಳಗ್ಗೆನೂ ಮಾಡ್ಕೋಬೋದು. ಇಲ್ಲಿ ನಾನು ನೈಟ್ ನೆನೆ ಹಾಕೋದು ಮರ್ತಿದ್ರಿಂದ ಬೆಳಗ್ಗೆ ಹುರ್ಕೊಂಡು ಮಾಡಿದ್ದೆ. ಇವಾಗ ನಾಲ್ಕು ವಿಷಲ್ಗೆ ತುಂಬ ಚೆನ್ನಾಗಿ ಬೆಂದೋಗಿದೆ ಹೆಸ್ರು ಕಾಳು. ನೀವು ತೆಗೆದು ನೋಡಿ, ಗಟ್ಟಿ ಗಟ್ಟಿ ಕಾಳು ಹಾಗೆ ಇತ್ತು ಅಂದರೆ ಇನ್ನೊಂದೆರಡು ವಿಷಲ್ ಕೂಡ ಹಾಕಿಸ್ಕೋಬೋದು. ಮತ್ತು ಇದಕ್ಕೆ ಮಾಮೂಲಿಯಾಗಿ ಒಂದು ಕಡಾಯಿಗೆ ಸಾಸಿವೆ, ಜೀರಿಗೆ ಹಾಕ್ಕೋಬೇಕು, ಕರಿಬೇವನ್ನು ಹಾಕ್ಕೋಬೇಕು. ಮತ್ತು ಸಣ್ಣದಾಗಿ ಕಟ್ ಮಾಡಿಕೊಂಡ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಇದ್ದರೆ ಟೊಮೊಟೊನೂ ಕೂಡ ಹಾಕ್ಕೋಬೋದು. ನಾನು ಈರುಳ್ಳಿ ಮೆಣಸಿನ್ಕಾಯಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ. ಒಂದು ಐದು ನಿಮಿಷ ಬೆಂದಾದಮೇಲೆ ನಾವು ಮೊದಲೇ ವಿಜಿಲ್ ಹಾಕ್ಸ್ಕೊಂಡಿರ್ತೀವಲ್ಲ, ಬೇಯಿಸ್ಕೊಟ್ಟು ಬೇಯಿಸ್ಕೊಂಡಿದ್ದ ಹೆಸರು ಕಾಳನ್ನು ಹಾಕ್ಕೊಂಡು ನೀರು ಹಾಕ್ಕೋಬೇಕು. ಮತ್ತು ಇದಕ್ಕೆ ಸ್ಟಾರ್ಟಿಂಗಲ್ಲೇ ಉಪ್ಪು ಹಾಕಬೇಕು. ಉಪ್ಪು ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಸಾಫ್ಟಾಗಿ ಹೆಸರು ಕಾಳು ಬೇಯುತ್ತೆ. ಮತ್ತು ಉಪ್ಪು ಹಾಕೊಂಡ್ಮೇಲೆ ಗುರಾಳ್ ಪುಡಿ ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ನಿಮ್ಮ ಕಡೆ ಗುರಾಳ್ ಪುಡಿ ಯೂಸ್ ಮಾಡ್ತಿರೋ ಇಲ್ಲೋ ನನಗೆ ಗೊತ್ತಿಲ್ಲ. ಗುರಾಳ್ ಪುಡಿ ಹಾಕೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಕಡೆ ಮಾಡೋ ಎಲ್ಲ ಪಲ್ಯಗಳಿಗೂ ನಾವು ಈ ಗುರಾಳ್ ಪುಡಿಯನ್ನು ಹಾಕ್ಕೊಂಡೇ ಹಾಕ್ಕೊತೀವಿ. ಮತ್ತು ಸಾಂಬಾರು ಪುಡಿ ಹಾಕ್ಕೋಬೇಕು, ಇಲ್ಲಾಂದರೆ ಗರಂ ಮಸಾಲ ಹಾಕ್ಕೋಬೋದು. ಮತ್ತು ಚಿಟಿಕೆ ಅರಿಶಿನ ಕೂಡ ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೂ ಸ್ವಲ್ಪ ಟೇಸ್ಟ್ ಬೇಕು ಅಂತ ಹೇಳಿದವರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು ನಾವು, ತುಂಬಾ ಅದು ಕೂಡ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಆಮೇಲೆ ಇನ್ನೊಂದು ಟಿಪ್ ಏನಂದರೆ, ಇದು ಪಲ್ಯ ಸ್ವಲ್ಪ ನೀರು ನೀರು ಥರ ಜಾಸ್ತಿ ಆಗಿತ್ತು ಅಂದರೆ ಸ್ವಲ್ಪನೇ ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡು ಈ ಥರ ಮಿಕ್ಸ್ ಮಾಡೋದ್ರಿಂದ ನಿಮಗೆ ತುಂಬ ತಿಕ್ಕಾಗಿ ಬರುತ್ತೆ. ಒಂದು ಸಲ ಈ ಟ್ರಿಪ್ ಈ ಟಿಪ್ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಲಾಸ್ಟಲ್ಲಿ ಇನ್ನೇನು ಸ್ಟವ್ ಆಫ್ ಮಾಡ್ತೀವಿ ಅನ್ನೋಷ್ಟರಲ್ಲಿ ಒಂದೇ ಒಂದು ಬೆಳ್ಳುಳ್ಳಿನ ಜಜ್ಕೊಂಬಿಟ್ಟು ಲಾಸ್ಟಿಗೆ ಹಾಕ್ಕೋಬೇಕು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಟೇಸ್ಟಿಯಾಗಿ ರುಚಿ ರುಚಿಯಾದ ಹೆಸರು ಕಾಳು ಪಲ್ಯ ರೆಡಿನೇ ಆಗೋಗ್ಬಿಡುತ್ತೆ. ಸ್ಟವ್ ಆಫ್ ಮಾಡೋಕ್ಕಿಂತ ಮೊದಲು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಸ್ಟವ್ ಆಫ್ ಮಾಡಿದರೆ ಮುಗೀತು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಪಲ್ಯ ನಿಮಗೆ. ನೀವೆಲ್ಲ ಹೇಗೆ ಮಾಡ್ಕೊತೀರಾ ಪಲ್ಯ ಎಲ್ಲ ರೆಸಿಪಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನಾನಿಲ್ಲಿ ಲಟ್ಟಿಸ್ಕೊಂಡು ಮೊದಲೇ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೆ ಚಪಾತಿ ಎಲ್ಲ. ಮೆಂತ್ಯ ಸೊಪ್ಪು ಹಾಕಿ ಲಟ್ಟಿಸ್ಕೊಂಡ್ರೆ ಈ ಥರ ಕಾಣಿಸುತ್ತೆ ನೋಡಿ ನಿಮಗೆ. ಚೆನ್ನಾಗಿ ಎರಡು ಸೈಡ್ ಬೇಯಿಸ್ಕೊಂಬಿಟ್ಟು ಎಣ್ಣೆ ಇಂಟ್ರೆಸ್ಟ್ ಇದ್ದವ್ರು ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳಿ, ಇಲ್ಲ ತುಪ್ಪ ಹಾಕ್ಕೊಂಡಾದರೂ ಬೇಯಿಸ್ಕೋಬೋದು. ನಾನು ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಂಡು ರುಚಿ ರುಚಿಯಾದ ಪಲ್ಯ ಜೊತೆಗೆ ಟೇಸ್ಟ್ ಮಾಡಿ ನೋಡಿ ಹೆಂಗಿರುತ್ತೆ ಅಂತ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಇವತ್ತು. ನಾನು ಟಿಫನ್ ಮಾಡಿಕೊಂಡು ನೋಡಿದೆ. ಮತ್ತು ನಂದು ಎಲ್ಲ ಕೆಲಸ, ಕಿಚನಿನ ಕೆಲಸ ಮುಗಿಯೋಷ್ಟರಲ್ಲಿ ಒಂದೂವರೆ ಮೇಲೆ ಆಗ್ಬೋಗ್ಬಿಟ್ಟಿತ್ತು ಆಲ್ಮೋಸ್ಟ್. ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ ನೀವಿಲ್ಲಿ.
ನೀವು ಇದೇ ಥರ ಮಾಡ್ತೀರಾ, ಯಾವ ರೀತಿ ನಿಮ್ಮ ರೊಟೀನ್ ಇರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದಿರೋ ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ನೆಕ್ಸ್ಟು ಹೊರಗಡೆ ಬಂದೆ, ನಮ್ಮ ಪ್ಲ್ಯಾಂಟ್ಸ್ ಎಲ್ಲ ಹಿಂಗಿದೆ ನೋಡಿ. ಬೇಸಿಗೆಯಲ್ಲಿ ತುಂಬ ಬಾಡೋದ ಹಾಗಾಗ್ಬಿಟ್ಟಿದೆ. ಸ್ವಲ್ಪ ನೀರು ಹಾಕೋಣ ಅಂತ ಹೊರಗೆ ಬಂದಿದ್ದೆ. ಮತ್ತು ಟೆರೆಸ್ ಮೇಲೆ ಲೋಟಸ್ ಪಾಟ್ಗಳನ್ನು ಇಟ್ಟಿದ್ದೀವಿ, ತೋರಿಸ್ತೀನಿ ಬನ್ನಿ. ಅವಕ್ಕೂ ನೀರು ಹಾಕಬೇಕಿತ್ತು. ಬಂದ್ವಿ ಇವಾಗ. ಒಂದೇ ಒಂದು ವಾಟರ್ ಲಿಲ್ಲಿ ಬಿಟ್ಟಿದೆ. ಡೈಲಿ ಅಂದರೆ ಎರಡರಿಂದ ಮೂರು ವಾಟರ್ ಲಿಲ್ಲಿ ಬಿಡೋದು. ಬಿಸಿಲಲ್ಲಿ ಸ್ವಲ್ಪ ಕಡಿಮೆ ಆಗಿದೆ, ಸೈಜ್ ಕೂಡ ಸ್ವಲ್ಪ ಚಿಕ್ಕದಾಗಿ ಬಂದಿದೆ ಅಂತ ಹೇಳ್ಬೋದು. ಮತ್ತು ಇದು ಬಕೆಟಲ್ಲಿ ಹಾಕಿರೋದು ಲೋಟಸ್. ಇದು ಇದು ಹೂವಿನ ಬಿಟ್ಟಿಲ್ಲ. ಇದು ಇದು ವಾಟರ್ ಲಿಲ್ಲಿ. ಮತ್ತು ಲೋಟಸ್ಗೂ ವಾಟರ್ ಲಿಲ್ಲಿಗೂ ಏನು ಡಿಫ್ರೆನ್ಸ್ ಅಂದರೆ, ಲೋಟಸ್ಸಿಂದು ಎಲೆಗಳು ರೌಂಡ್ ಶೇಪಲ್ಲಿರುತ್ತೆ. ವಾಟರ್ ನೋಡಿ, ಇದು ಲೋಟಸ್ ತೋರಿಸ್ತಿರೋದು. ವಾಟರ್ ಲಿಲ್ಲಿ ಅಂದರೆ ಎಲೆಗಳ ಮಧ್ಯ ಈ ಥರ ಒಂದು ಗೆರೆ ಥರ ಬಂದಿರುತ್ತೆ. ಲೋಟಸ್ ಅಂದರೆ ರೌಂಡ್ ಶೇಪಲ್ಲಿ ಇರುತ್ತೆ ಇಲ್ಲಿ ಎಲೆ. ನಿಮಗೆ ಅದೇ ಥರ ಐಡೆಂಟಿಫೈ ಮಾಡ್ಕೋಬೇಕು. ನಾನು ನೋಡ್ತಾ ಇದ್ದೆ, ಇದ್ರೊಳಗಡೆ ಎಲ್ಲ ಫಿಶ್ ಹಾಕಿದ್ದೆ. ಫಿಶ್ಶು ಮೊನ್ನೆ ಒಂದು ಟಬ್ಬಿಂದ ಕೆಳಗಡೆ ಎಗರೋಗ್ಬಿಟ್ಟಿತ್ತು ಬಿಸಿಲಿಗೆ, ಹಾಗಾಗಿ ಚೆಕ್ ಮಾಡ್ತಿದ್ದೆ. ಎಲ್ಲ ಟಬ್ಬಲ್ಲೂ ಎರಡೆರಡು ಫಿಶ್ ಬಿಟ್ಟಿದ್ದೀನಿ. ಪಾಚಿ ಕಟ್ಟೋದಿಲ್ಲ ಹಂಗಂದರೆ. ಟಬ್ಬಲ್ಲಿ ಫಿಶ್ ಬಿಡೋದ್ರಿಂದ ನಮಗೆ ಏನು ಯೂಸಸ್ ಅಂದರೆ, ನಿಂತು ನೀರಲ್ಲಿ ಸೊಳ್ಳೆಗಳನ್ನು ಬೆಳೆಯೋಕ್ಕೆ ಬಿಡೋದಿಲ್ಲ. ಮತ್ತು ಟಬ್ ಕೂಡ ಕ್ಲೀನಾಗಿರುತ್ತೆ, ತುಂಬ ಚೆನ್ನಾಗಿ. ಮತ್ತು ಎಲ್ಲ ಕೆಲಸ ಮುಗಿಸ್ಕೊಂಡು ಲೋಟಸ್ಗೆ ನೀರು ಹಾಕ್ಕೊಂಡು ಬರೋಷ್ಟರಲ್ಲಿ ಎರಡು ಗಂಟೆ ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಎರಡು ಎರಡು ದಿನದಿಂದ ತಲೆಗೆ ಎಣ್ಣೆನೇ ಹಚ್ಕೊಂಡಿರಲಿಲ್ಲ, ಹಾಗಾಗಿ ತಲೆಗೆ ಸ್ವಲ್ಪ ಮುಖಕ್ಕೆ ಕೂಡ ಎಣ್ಣೆ ಹಚ್ಕೊಂಡಿದ್ದೆ. ಮತ್ತು ಸಂಜೆ ಸ್ನಾನ ಮಾಡಿದ್ರಾಯಿತು ಅಂತ. ಇವತ್ತು ಬೆಳಗ್ಗೆನೇ ನನ್ನ ಹಸ್ಬೆಂಡ್ ಪೂಜೆ ಮಾಡಿ ಡ್ಯೂಟಿಗೆ ಹೋಗಿದ್ದರು. ಹಂಗಾಗಿ ಇವತ್ತು ಸ್ವಲ್ಪ ನನಗೆ ಲೇಜಿ ಡೇ ಅಂತಲೇ ಹೇಳ್ಬೋದು. ನನ್ನ ಮಗಳಿಗೂ ಕೂಡ ಸ್ನಾನ ಮಾಡಿಸಿಲ್ಲ ಇನ್ನು, ಅವಳು ಕೂಡ ಹಾಗೆ ಟಿ ವಿ ನೋಡ್ಕೊತ ಟೈಮ್ ಪಾಸ್ ಮಾಡ್ತಿದ್ದಾಳೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬಾಯ್ ಬಾಯ್.